ನಮಸ್ತೆ, ನಾನು Traditional Ayurveda, Ashtanga Yoga, acupuncture, acupressure, Panchakarma physiotherapist Doctor K V Mahadev. So just ಇವಾಗ ನಮ್ಮ ಮನೆ ಹತ್ರ ಒಬ್ಬರು ಪ್ರಜ್ಞೆ ತಪ್ಪಿ ಬಿದ್ದೋಗಿದ್ರು. ಜಸ್ಟ್ ಇವಾಗ ಮನೆಗೆ ಬಂದು ತೋರಿಸ್ಕೊಂಡು ಹೋದರು. ಸೊ ನೋಡಿದ್ರೆ ಅವ್ರಿಗೆ ಕಂಪ್ಲೀಟ್ ಲೋ B.P ಆಗಿತ್ತು. ಸೊ ಒಂದು half an hour 45 minutes ಆಯಿತು. ಸೊ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಸೊ ಪಾಪ ಇಲ್ಲಿ ಮಲ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ. ಸೊ ಅದನ್ನು ತೋರಿಸ್ಬೇಡಿ ಸರ್ ಅಂದರು, ಅದಕ್ಕೋಸ್ಕರ ಅವ್ರನ್ನ ನಿಮಗೆ ತೋರಿಸ್ತಾ ಇಲ್ಲ. ಸೊ ನಿಮಗೆ ನನಗೂ ಕೂಡ ಗಾಬರಿ ಆಯಿತು, ಪಾಪ ಗೊತ್ತಿರೋರು. ಸೊ ಆ ರೀಸನ್ಗೋಸ್ಕರ ಸೊ ಈ ಥರ ಬೇರೆಯವ್ರಿಗೆ ಆದಾಗ ಏನು ಮಾಡಬೇಕು, ಈ ಲೋ B.P ಆಗೋದಕ್ಕೆ ಕಾರಣ ಏನು, ಸೊ ಆದಾಗ ಏನು ಮಾಡಬೇಕು, ಇದ್ರ ಬಗ್ಗೆ ಜನಕ್ಕೆ ಒಂದು ತಿಳುವಳಿಕೆ ಕೊಡಬೇಕು ಅನ್ನುವ ಉದ್ದೇಶದಿಂದ ಇಮ್ಮಿಡಿಯೇಟಾಗಿ ನಿಮಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಒಬ್ಬ ಹೆಲ್ತಿ ಪರ್ಸನ್ಗೆ ಸಾಮಾನ್ಯವಾಗಿ 120/80 millimeter so ಈ ರಕ್ತದೊತ್ತಡ ಇರಬೇಕು. ಸಮ್ಟೈಮ್ ಕೆಲವರಿಗೆ 90 130 ಇರ್ತದೆ. ಅದು ನಾವು 3-4 ಟೈಮ್ ಕೂಡ ಮಾಡಿದಾಗ್ಲೂ ಅದೇ ರೀಡಿಂಗ್ ಬಂದರೆ ಅದು ನಾರ್ಮಲ್ಲೇ, ವರಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಒಂದು 10-20 ಸಮ್ಟೈಮ್ ನಾವು ತುಂಬ ಸ್ಟ್ರೆಸ್ ಮಾಡಿಕೊಂಡಾಗ, ಟೆನ್ಷನ್ ಮಾಡಿಕೊಂಡಾಗ, ಜಗಳ ಮಾಡಿಕೊಂಡಾಗ, ಟ್ರಾವೆಲ್ ಮಾಡಿದಾಗ, ಸೊ ಬಿಸಿಲಿಗೆ ಬಂದಾಗ ವ್ಯತ್ಯಾಸ ಆಗ್ತದೆ, ಅದು ಇಂಪಾರ್ಟೆಂಟ್ ಅಲ್ಲ. ಸೊ ಈ ಲೋ B.P ನಮ್ಮ ನಾರ್ಮಲ್ ರಕ್ತದೊತ್ತಡ ಏನಿದೆ 120/80 ಮಿಲಿಮೀಟರ್, ಇದಕ್ಕಿನ್ನ ನಮ್ಮ ನಾರ್ಮಲ್ ರಕ್ತದೊತ್ತಡಕ್ಕಿನ್ನ ಈ ರಕ್ತದೊತ್ತಡ ಕಡಿಮೆ ಆಗೋದಕ್ಕೆ ಅದನ್ನು ನಾವು ಹೈಪೋಟೆನ್ಷನ್ ಅಂತ ಕರಿತೀವಿ. ಹೈಪೋಟೆನ್ಷನ್ ಅಂದರೆ ನಮ್ಮ ನಾರ್ಮಲ್ ರಕ್ತದೊತ್ತಡದ ಮಟ್ಟಕ್ಕಿಂತ, ಅಂದರೆ ನಾನು ಹೇಳಿದ್ನ ನಿಮಗೆ 120/80ಗಿನ್ನ ಸೊ 90/60 ಅಂದರೆ 90/60 mmH ಅಥವಾ ಅದಕ್ಕಿಂತ ಕಡಿಮೆ ಆದಾಗ ಅದನ್ನು ನಾವು ಲೋ B.P ಅಂತ ಸೊ ಕನ್ಸಿಡರ್ ಮಾಡ್ತೀವಿ. ಇದು ಒಂದು low B.P silent killer. So ಹಾಗಿದ್ರೆ ಈ ಲೋ B.P ಆದಾಗ ಸಿಂಪ್ಟಮ್ಸ್ ಏನೇನು ಆಗ್ತದೆ, ಸೊ ರೋಗಿಗೆ ಏನೇನೆಲ್ಲ ಸೊ ಸಿಂಪ್ಟಮ್ಸ್ ಗೊತ್ತಾಗ್ತದೆ ಅಂದರೆ ಸೊ ನಂಬರ್ 1, ಈ ನಮ್ಮ ಬಾಡಿ ಪೂರ್ತಿ ಚರ್ಮ ಅಂದರೆ ಸ್ಕಿನ್ ಫುಲ್ ತಂಪಾಗೋಗ್ತದೆ, ಕೂಲ್ ಆಗೋಗ್ತದೆ ಬಾಡಿ. ಮತ್ತು ಸ್ವೆಟ್ಟಿಂಗು ಒದ್ದೆ ಆಗೋಗ್ತದೆ, ಅಂದರೆ ತುಂಬ ಸ್ವೆಟ್ಟಿಂಗ್ ಅಂದರೆ ಬೆವ್ರದು ಇಡೀ ಬಾಡಿ ಎಲ್ಲ ತಣ್ಣಗಾಗುವಂತಹದ್ದು, ಚರ್ಮ ಮುಟ್ಟು ನೋಡಿದ್ರೆ ಮೇಲ್ಗಡೆ ತಣ್ಣಗಾಗುವಂತಹದ್ದು.
ಸಿಂಪ್ಟಮ್ಸ್ 1. ನಂಬರ್ 2, ಈ ನಮ್ಮ ಕೈಕಾಲುಗಳ ಪಾದಗಳನ್ನು ಎಲ್ಲ ಪೂರ್ತಿ ತಣ್ಣಗಾಗುವಂತಹದ್ದು ನಂಬರ್ 2. ಸೊ ಸಮ್ ಟೈಮ್ ಪ್ರಜ್ಞೆ ಕೂಡ ತಪ್ಪೋಗ್ತದೆ. ಸೊ ಅದಕ್ಕಿಂತ ಮುಂಚಿತವಾಗಿ ಸೊ ನಮಗೆ ಮುಂದ್ಗಡೆ ಎಲ್ಲ ತುಂಬ ಕತ್ಲಾದಂಗೆ ಆಗೋದು, ಕಣ್ಣು ಮಬ್ಬಾಗುವಂತಹದ್ದು ಅಂತ ಹೇಳ್ತೀವಲ್ಲ, ಆ ಥರ ಆಗ್ತದೆ. ಉಸಿರಾಟದಕ್ಕೆ ತೊಂದರೆ ಆಗ್ತದೆ. ಸೊ ಆಯಾಸ ಆಗ್ತದೆ, ತುಂಬ ಟಯರ್ಡ್ ಆಗ್ತದೆ. ಸೊ ತುಂಬ ದೌರ್ಬಲ್ಯ ಅಂತ ಅನಿಸ್ತದೆ, ಶಕ್ತಿ ಕಳ್ಕೊಂಡ್ಬಿಡ್ತೀವಿ. ಸೊ ಇದೆಲ್ಲ ಆದಾಗ ಸಮ್ ಟೈಮ್ ತಲೆ ತಿರುಗೋದು ಉಂಟು, ತಲೆ ತಿರುಗಿ ಬರ್ತದೆ ಅಂದರೆ ಮತ್ತು ಸ್ವೆಟ್ಟಿಂಗ್, ಬೆವರುವಂತಹದ್ದು, ಸುಸ್ತಾಗುವಂತಹದ್ದು. ಸೊ ಕುತ್ತಿಗೆ ಭಾಗ ಟೈಟಾಗಿ ಗಟ್ಟಿ ಆಗುವಂತಹದ್ದು. ಸೊ ಅಥವಾ ಹಿಡ್ಕೊಂಡಂಗೆ ಆಗುವಂತಹದ್ದು, ಕುತ್ತಿಗೆ ಹಿಡ್ಕೊಂಡಂಗೆ ಆಗುವಂತಹದ್ದು. ಆಮೇಲೆ ಈ ಹಾರ್ಟ್ ಬೀಟು, ಹೃದಯದ ಬಡಿತ ಜಾಸ್ತಿ ಆಗುವಂತಹದ್ದು. ಸೊ ಮೂತ್ರ ವಿಸರ್ಜನೆ ಕಡಿಮೆ ಆಗುವಂತಹದ್ದು. ಸೊ ಈ ಎಲ್ಲ ಕಾರಣಗಳು ಈ ಒಂದು ಲೋ BP ಗೆ ಅಂದರೆ ಮುಂಚಿತವಾಗಿ ನಿಮಗೆ ಗೊತ್ತಾಗ್ತದೆ. ತಕ್ಷಣದಲ್ಲಿ ನಿಮಗೆ ಈ ಒಂದು ಸಿಂಪ್ಟಮ್ಸ್ ರೋಗಿ ಗೊತ್ತಾಗ್ತದೆ. ಬಾಡಿ ಮುಟ್ಟಿದ ತಕ್ಷಣ ಸೊ ತುಂಬ ತಲೆ ತಿರುಗಿ ಬಿಡುವಂತಹದ್ದು, ಮೈಯೆಲ್ಲ ಫುಲ್ಲು ಸ್ವೆಟ್ಟಿಂಗು, ಬೆವರುವಂತಹದ್ದು, ಪ್ರಜ್ಞೆ ತಪ್ಪಿಡುವಂತಹದ್ದು, ಕೈಕಾಲು ಪಾದ ತಣ್ಣಗಾಗುವಂತಹದ್ದು, ಸೊ ಕುತ್ತಿಗೆ ಭಾಗದಲ್ಲಿ ಟೈಟ್ ಆಗುವಂತಹದ್ದು, ಕಣ್ಣು ಮಬ್ಬಾಗುವಂತಹದ್ದು. ಸೊ ಈ ಥರ ಸಿಂಪ್ಟಮ್ಸ್. ಸೊ ಆಯಿತು, ಸಿಂಪ್ಟಮ್ಸ್ ಗೊತ್ತಾಯಿತು, ಲೋ BP ಅಂದರೆ ಏನು ಅಂತ ತಿಳ್ಕೊಂಡ್ರಿ. ಸೊ ಇದಕ್ಕೆ ಏನು ಮಾಡಬೇಕು? ಸಮ್ಟೈಮ್ ಇದು ಯಾರ್ಯಾರಲ್ಲಿ ಬರ್ತದೆ ಅಂದರೆ, ಜಾಸ್ತಿ ನೀರು ಕುಡಿದೇ ಇದ್ದಾಗ, ಅಥವಾ ಕೆಲವೊಂದು ಹೃದಯ ಸಂಬಂಧಿ ಕಾಯಿಲೆಗಳಿದ್ದಾಗ, ಅಥವಾ ಏನಾದರೂ ನಿಮಗೆ ರಕ್ತಸ್ರಾವ ಜಾಸ್ತಿ ಆದಾಗ, ಅಥವಾ ನಿಮ್ಮ ದೇಹದಲ್ಲಿ ರಕ್ತ ಕಡಿಮೆ ಇದ್ದಾಗ, ಬ್ಲಡ್ ಕಡಿಮೆ ಇದ್ದಾಗ, ಸೊ ಸಮ್ಟೈಮ್ ಇದು ಶುಗರ್ ಇರೋ ಪೇಷಂಟ್ಗಳಿಗೂ ಆಗ್ತದೆ. ಸೊ ಈ ಎಲ್ಲ ಕಾರಣಗಳಿಂದ, ಯಾವುದೋ ಆಕ್ಸಿಡೆಂಟಲ್ಲಿ ತುಂಬ ಬ್ಲೀಡ್ ಆಗಿರ್ತದೆ, ಈ ಎಲ್ಲ ಕಾರಣಗಳಿಂದ ಸೊ ಲೋ BP ಆಗುವಂತಹದ್ದು ಆಗ್ತದೆ. ಸರಿ, ಲೋ BP ಆಗಿದೆ, ಇದು ನಾವು ನೆಗ್ಲೆಕ್ಟ್ ಮಾಡಿದ್ರೆ ತಕ್ಷಣ ಇದಕ್ಕೆ ಸರಿಯಾಗಿ ನಾವು ಇಮ್ಮಿಡಿಯೇಟಾಗಿ ಚಿಕಿತ್ಸೆ ತಗೊಳ್ಳಿಲ್ಲ ಅಂದರೆ ಸೊ ಕೆಲವೇ ಹೊತ್ತಿನಲ್ಲಿ ಪೇಷಂಟ್ ಸತ್ತು ಹೋಗ್ತಾನೆ. ಲೋ BP ಅದಕ್ಕೆ ಹೇಳಿದ್ದು ನಾನು ನಿಮಗೆ, ಇದು ಸೈಲೆಂಟ್ ಕಿಲ್ಲರ್ ಅಂತೇಳಿ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ, ಈ ರಕ್ತದೊತ್ತಡ ನಾರ್ಮಲ್ ಆಗಿರೋ ಥರ ನಮ್ಮ ಲೈಫ್ ಸ್ಟೈಲು ಮತ್ತು ನಮ್ಮ ಫುಡ್ ಸ್ಟೈಲನ್ನು ಮಾಡ್ಕೋಬೇಕಾಗ್ತದೆ. ಯೋಗ, ಪ್ರಾಣಾಯಾಮ, ಆಹಾರದ ಕ್ರಮಗಳನ್ನು ನಮ್ಮ ಜೀವನದಲ್ಲಿ ಸೊ ಪ್ರಮುಖವಾಗಿ ನಾವು ಅಳವಡಿಸ್ಕೋಬೇಕಾಗ್ತದೆ. ಸೊ ನಮ್ಮಂತಹ ಎಕ್ಸ್ಪರ್ಟ್ ಯೋಗ ಟೀಚರ್ಗಳ ಹತ್ರ ಬಂದರೆ ಸೊ ನಿಮಗೆ ಈ ಲೋ BP ಇರುವಂತಹವರಿಗೆ ಆಹಾರದ ಕ್ರಮಗಳು ಮತ್ತು ಪ್ರಾಣಾಯಾಮಗಳು ಮತ್ತು ಯಾವ ಥರದ ಸೊ ಆಸನಗಳನ್ನು ಮಾಡಬೇಕು, ಧ್ಯಾನ, ಸೊ ಮೈಂಡನ್ನು ಹೇಗೆ ಕಾಮಾಗಿಟ್ಕೋಬೇಕು, ರಕ್ತದೊತ್ತಡವನ್ನು ಹೇಗೆ ಜಾಸ್ತಿ ಮಾಡ್ಕೋಬೇಕು, ಇದೆಲ್ಲವನ್ನು ನಾವು ಇನ್ ಡೆಪ್ತಾಗಿ ಹೇಳ್ಕೊಡ್ತೀವಿ. ಯಾವುದೋ ಯೂಟ್ಯೂಬ್ನಲ್ಲೋ ಅಥವಾ ಯಾರೋ ಈ ನಾಲೆಡ್ಜ್ ಇಲ್ಲದಿರುವಂತಹವರು, ನನ್ನ ಹತ್ರ ತುಂಬ ಜನ ಪೇಷೆಂಟ್ಗಳು ಬರ್ತಾರೆ ಸಣ್ಣ ಆಗಬೇಕು ಅಂತೇಳಿ. ಸೊ ಒಬೆಸಿಟಿ ಇರುವಂತಹವರು, PCOD, PCOS, irregular period ಇರುವಂತಹವರು, ಅಥವಾ ಇನ್ಫರ್ಟಿಲಿಟಿ ಮಕ್ಕಳಾಗದಿರುವಂಥವರು, ಈ B.P sugar ಇರುವಂತಹವರು, ತುಂಬ ದಪ್ಪ ಇರುವಂತಹವರು, ಈ ಹಲವಾರು ಕಾರಣಗಳಿಂದ ನನ್ನಲ್ಲಿ ತುಂಬ ಜನ ಪೇಷೆಂಟ್ಗಳು ಬರ್ತಿರ್ತಾರೆ ಮತ್ತು ಸ್ಟೂಡೆಂಟ್ಸ್ಗಳು ಬರ್ತಿರ್ತಾರೆ. ಈ ಮೂರ್ಖ ಜನರೇ, ನಿಮಗೆ ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ದಯವಿಟ್ಟು ನಿಮ್ಮ ನಾಲೆಡ್ಜನ್ನು ನಿಮ್ಮ ಮನೆಯಲ್ಲಿ ಒಂದು ಕಡೆ ಕಟ್ಟಿಟ್ಬಿಡಿ. ನೀವು ಬೇರೆ ಜನಕ್ಕೆಲ್ಲ ಅಡ್ವೈಸ್ ಮಾಡ್ಕೋಬೇಡಿ. ಯಾಕೆಂದರೆ ತುಂಬ ಜನ ನನ್ನ ಹತ್ರ ಬಂದವರು ನ್ಯಾಚುರಲ್ ಆಗಿ ನಾನು ಹೋಮ್ ರೆಮಿಡಿ ಮಾಡ್ಕೊಡ್ತೀನಿ. ಸೊ ನೀವು ಹೊರಗಡೆ ಯಾವುದೋ TV advertisement ಅಥವಾ ಇನ್ಯಾವುದೋ ನೋನಿ ಅಥವಾ ಹರ್ಬಲ್ ಲೈಫ್ಗಳು ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಅದೆಲ್ಲ ಕುಡಿದು ಸಣ್ಣ ಹಾಕ್ಬಿಟ್ಟು ಯಾವ್ಯಾವುದೋ ಸೈಡ್ ಎಫೆಕ್ಟ್ ಆಗಿರೋದನ್ನು ರೀಸನ್ ತಗೊಂಡು ನನ್ನ ಸ್ಟೂಡೆಂಟ್ಸು, ನನ್ನ ಪೇಷೆಂಟಿಗೆ ನೀವು ದಯವಿಟ್ಟು ಅದನ್ನು ಹೇಳ್ಕೋಬೇಡಿ. ಯಾಕೆಂದರೆ ನಾನು ಕೊಡುವಂತಹ ಮೆಡಿಸನ್ಸು ನಿಮಗೆ ಎನರ್ಜಿ ಆಗಿರಬೇಕು. ಸೊ ಮೆಂಟಲಿ ಫಿಸಿಕಲಿ ನೀವು ಸ್ಟ್ರಾಂಗ್ ಆಗಿರುವಂತಹ ಎನರ್ಜಿ ಫುಡ್ಡು ನಾನು ಕೊಡುವ ನಿಮಗೆ ಯಾವುದು ಒಬೆಸಿಟಿ ಕಡಿಮೆ ಮಾಡೋದಕ್ಕೆ ಜೊತೆಗೆ ಯೋಗ ಕೂಡ ಕೊಡ್ತೀನಿ. ಯೋಗ ಮತ್ತು ನನ್ನ ಆಯುರ್ವೇದ ಮೆಡಿಸಿನ್ಸು, ನಾನು ಹೋಮ್ ರೆಮಿಡಿನ ಕೊಡೋದು. ಹೊರಗಡೆಯಿಂದ ಎಲ್ಲೂ ತರಿಸಿ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗುವಂತಹದ್ದು, ಯಾವುದೇ ನೋನಿ ಆಗಲಿ ಅಥವಾ ಇನ್ಯಾವುದೋ ಜ್ಯೂಸ್ ಆಗಲಿ ಕೊಡೋದಿಲ್ಲ, ಆಯಿತಾ? ಸೊ ಹೋಮ್ ರೆಮಿಡಿ ಅದರಲ್ಲಿ 18ರಿಂದ 20 ಮೂಲಿಕೆಗಳನ್ನು ಹಾಕ್ತೀನಿ. ಸೊ ಇಂಗ್ರೀಡಿಯೆಂಟ್ಸ್ಗಳನ್ನು ಆ್ಯಡ್ ಮಾಡಿರ್ತೀನಿ. ಸೊ ಅದರಲ್ಲಿ ನಿಮಗೆ ಸುಮಾರು 65 ಕಾಯಿಲೆಗಳು ಅದರಲ್ಲೇ ಕ್ಯೂರ್ ಆಗ್ತದೆ. ಎಷ್ಟು? 65 ಕಾಯಿಲೆಗಳು ನಾನು ಕೊಡುವ ಒಂದು ನಿಮಗೆ ಒಬೆಸಿಟಿಗೆ, ನಿಮ್ಮ ದೇಹದ ತೂಕ ಇಳಿಸ್ಕೊಳ್ಳೋದಕ್ಕಿಂತ, ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಒಂದು ಕೊಡೋದ್ರಲ್ಲಿ ನಿಮ್ಮ 65 ಕಾಯಿಲೆಗಳು ಬರುವುದೇ ಇಲ್ಲ. ದಯವಿಟ್ಟು ಮೂರ್ಖ ಕೆಲಸ ಮಾಡಬೇಡಿ. ಸೊ ನಿಮಗೆ ಜನಕ್ಕೆ ಎಷ್ಟು ನಾಲೆಡ್ಜ್ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ದಯವಿಟ್ಟು ಈ ಥರ ತಪ್ಪು ದಾರಿನ ಮಿಸ್ಗೈಡ್ ಮಾಡಬೇಡಿ ಜನಕ್ಕೆ. ಅಯ್ಯೋ ಏನಾಗಿದೆ ನಿನಗೆ, ಅಲ್ಲಿಗೆ ಹೋಗಿ ಅದೇನೇನು ಕೊಟ್ಟರೋ ಏನೋ ಗೊತ್ತಿಲ್ಲ, ಸಣ್ಣ ಆಗ್ಬಿಟ್ಟಿದ್ದಿ, ಬಡವ ಆಗ್ಬಿಟ್ಟಿದ್ದಿ, ಶಕ್ತಿ ಕಳ್ಕೊಂಬಿಟ್ಟಿದ್ದಿ, ಏನೋ ಕಾಯಿಲೆ ಇರಬೇಕು, ಈ ಥರ ಅವರ ಬ್ರೈನ್ ವಾಶ್ ಮಾಡುವಂತಹ ಈ ಕೆಟ್ಟ ಚಾಳಿನ ಬಿಡಿ. ಸೊ ಎಕ್ಸ್ಪೆಷಲಿ ನನ್ನ ಹತ್ರ ಬರುವಂತಹವ್ರಿಗೆ ದಯವಿಟ್ಟು ಯಾರು ಆ ಥರ ಅವ್ರಿಗೆ ಮಿಸ್ಗೈಡ್ ಮಾಡಬೇಡಿ. ಸೊ ಮನುಷ್ಯ ಯಾವಾಗ್ಲೂ ನಾವು ಎಷ್ಟು ಸಣ್ಣಕ್ಕಿರ್ತೀವೋ, ನಾವೆಷ್ಟು ಹೆಲ್ತಿಯಾಗಿರ್ತೀವೋ, ಎಷ್ಟು ಸ್ಟ್ರಾಂಗ್ ಆಗಿರ್ತೀವೋ ಅನ್ನೋದು ಇಂಪಾರ್ಟೆಂಟ್ ಹೊರತು ಆನೆಗಳ ಥರ ಸೊ ಮೈನ ಈ ಇಲಾತೇಶಗಳ ಥರ ಬೆಳೆಸ್ಕೊಳ್ಳೋದಲ್ಲ. ಸ್ವಲ್ಪ ಬುದ್ಧಿಗೆ ಕೆಲಸ ಕೊಡಿ. ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಯಾಕೆಂದರೆ ನನ್ನ ಸ್ಟೂಡೆಂಟ್ಸು, ನನ್ನ ಪೇಷೆಂಟನ್ನು ನಾನು ತುಂಬ ಕೇರ್ ಮಾಡ್ತೀನಿ. ಅವ್ರುಗಳ ದಾರಿ ತಪ್ಪಿಸುವಂಥ ಕೆಲಸಗಳನ್ನು ನೀವು ಮಾಡಬೇಡಿ. ನಾನು ಸೊ ನಿಮಗೆ ಕೇರ್ ಇದ್ದರೆ ಒಳ್ಳೆಯದನ್ನು ಹೇಳಿ, ನಿಮ್ಗೆ ಗೊತ್ತಿದ್ರೆ, ಗೊತ್ತಿಲ್ಲ ಅಂದರೆ ಸುಮ್ಮನಿದ್ದು ಬಿಡಿ.
Because so ನಾನು ತುಂಬ ಕೇರ್ ಮಾಡ್ತೀನಿ ನನ್ನ ಎಲ್ಲ ಪೇಷೆಂಟ್ಗಳನ್ನು. ಯಾರು ಕರೆಕ್ಟಾಗಿ ಅವರ ಆರೋಗ್ಯದ ಮೇಲೆ ಅವ್ರಿಗೆ ಜ್ಞಾನ ಇರ್ತದೋ, ಸೊ ನಾನು ಹೆಚ್ಚು ವರ್ಷ ಬದುಕಬೇಕು, ಆರೋಗ್ಯವಾಗಿರಬೇಕು ಅಂತಿರ್ತಾರೋ ಅಂಥವ್ರು ಬರ್ತಾರೆ, ಫಾಲೋ ಮಾಡ್ತಾರೆ ಕರೆಕ್ಟಾಗಿ ನನ್ನ ಡಯಟು ಅಥವಾ ನನ್ನ ಮೆಡಿಸಿನ್ಸನ್ನು ಅಥವಾ ನನ್ನ ಯೋಗನ. ಯಾರಿಗೆ ನೆಗ್ಲೆಕ್ಟ್ ಮಾಡ್ತಿರೋ ಅಥವಾ ಬರೀ ದುಡ್ಡು ದುಡ್ಡು ಸಂಪಾದನೆ ಅಂತ ಸಂಪಾದನೆ ಹಿಂದೆ ಹೋಗ್ತಿರೋ ಅಥವಾ ಕರೆಕ್ಟಾಗಿ ಫಾಲೋ ಮಾಡೋದಿಲ್ವೋ, ಸೊ ಇಂಥವ್ರಿಗೆ ನಾನೇನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ಹಣೆ ಬರ. ಸರಿ, ಈ ಪಾಯಿಂಟ್ ಬಂಬೋಣ. ಈ ಲೋ B.P ಆದಾಗ ಏನು ಮಾಡಬೇಕು ಅಂದರೆ, ನೀವು ಬಾಡಿ ಡಿಹೈಡ್ರೇಟ್ ಆಗೋಕೆ ಬಿಡಬಾರ್ದು. ಯಾವಾಗಲೂ ಸಫಿಷಿಯೆಂಟಾಗಿ ನೀರನ್ನು ಅಥವಾ ಜ್ಯೂಸ್ಗಳನ್ನು, ಮಜ್ಜಿಗೆನ ಅಥವಾ ಹಣ್ಣಿನ ಜ್ಯೂಸ್ಗಳನ್ನು ಅಥವಾ ಯಥೇಚ್ಛವಾಗಿ ನೀರುಗಳನ್ನು, ನಿಂಬೆ ಸರಬತ್ತುಗಳನ್ನು ಜಾಸ್ತಿ ಅದಕ್ಕೆ ಕುಡಿತಾ ಇರಬೇಕು. ಸೊ ಒಂದು ನಿಂಬೆ ಜ್ಯೂಸ್ ಜೊತೆಗೆ ಸೊ ಅದನ್ನು ಶುಗರ್ಗಿನ್ನ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ದಿನದಲ್ಲಿ ಒಂದು 8-10 ಬಾರಿ ಅದನ್ನು ಕುಡಿತಾ ಇರಿ, ಡಿಹೈಡ್ರೇಟ್ ಆಗೋಕೆ ಬಿಡಬೇಡಿ. ಆಮೇಲೆ ಉಪ್ಪನ್ನು ಸ್ವಲ್ಪ ಜಾಸ್ತಿ ಸೇವನೆ ಮಾಡಿ. ಉಪ್ಪಿನ ನಿಮ್ಮ ಆಹಾರದಲ್ಲಾಗಬಹುದು ಅಥವಾ ನಾನು ಜ್ಯೂಸ್ ಹೇಳಿದ್ರೆ ಇರಲಿ, ಉಪ್ಪಿನ ಸೇವನೆ, ಉಪ್ಪಿನಕಾಯಿಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡಿ. ಸೊ ಹಾಗೆ ಸೊ ನಿಮಗೆ ಈ ವಿಟಮಿನ್ B12, ಇದು ನಮ್ಮಲ್ಲಿ ಹೊರಗಡೆಯಿಂದ ಯಾವುದು ತರಿಸೋದಿಲ್ಲ. ವಿಟಮಿನ್ B12 ಇರುವಂತಹ ಆಹಾರಗಳು ಯಾವ್ಯಾವುದಿದೆ, ಸೊ ಅದು ನಿಮಗೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂದರೆ ವಿಟಮಿನ್ B12 ಇರುವಂತಹ ಕೆಲವೊಂದು ನನ್ನ ಹತ್ರ ಇದೆ, ಅದನ್ನು ಕೊಡ್ತೀನಿ ಬನ್ನಿ. ಸೊ ಇಲ್ಲೆಲ್ಲ ಬರೋದಕ್ಕಾಗೋದಿಲ್ಲ, ತಗೊಳ್ಳೋದಕ್ಕಾಗಲ್ಲ ಅಂದರೆ ವಿಟಮಿನ್ B12 ಇರುವಂತಹ ಫುಡ್ಗಳು ಅದನ್ನು ನೋಡಿ, ಕೇಳಿ, ಸರ್ಚ್ ಮಾಡಿ ಅಂತಹ ವಿಟಮಿನ್ B12 ಜಾಸ್ತಿ ತಗೊಳ್ಳಿ. ಸೊ ಹಾಗೆ ವಿಟಮಿನ್ B9 ಕೂಡ ಜಾಸ್ತಿ ಬೇಕಾಗ್ತದೆ. ವಿಟಮಿನ್ B9 ಜಾಸ್ತಿ ತಗೊಳ್ಳಿ. ಕಾರ್ಬೋಹೈಡ್ರೇಟ್ ಐಟಮ್ಗಳನ್ನು ದಯವಿಟ್ಟು ಕಡಿಮೆ ಮಾಡಬೇಕು. ಸೊ ನಿಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ, ಆಮೇಲೆ ಜೊತೆಗೆ ಸೊ ಈ ಆಲ್ಕೋಹಾಲು, ಬೀಡಿ, ಸಿಗರೇಟು, ತಂಬಾಕು ಇದನ್ನು ಸಂಪೂರ್ಣ ವರ್ಜ್ಯ ಮಾಡಬೇಕು. ಆಮೇಲೆ ತುಂಬ ಕಡೆ ಹೇಳಿರ್ತೀನಿ, ಸೊ ಊಟ ಮಾಡಿಕೊಂಡ್ರು, ಊಟ ಮಾಡಿ ಮಲಗಿದವರು ಸೊ ಮಾತಾಡ್ಸೋಕೆ ಹೋದ್ವಿ ಅಥವಾ ಬೆಳಗ್ಗೆ ಹೇಳುವಷ್ಟರಲ್ಲಿ ಊಟ ಮಾಡಿ ಚೆನ್ನಾಗಿ ಮಾತಾಡಿ ಕುಂತ್ಕೊಂಡಿದ್ರು, ಮಲ್ಕೊಂಡಿದ್ರು, ಹೋಗ್ಬಿಟ್ರು ಅಂತೇಳಿ. ಸೊ ಇದು ಕಾರಣ ಏನಂದರೆ ನೀವು ಹೆವಿ ಫುಡ್ ತಿನ್ನೋದು, ಆಯಿತಾ? ಲೋ B.P ಇರೋರು ಸೊ ತುಂಬ ಯಾವಾಗ ನೀವು ಊಟ ಮಾಡಿದ್ರು ಸ್ವಲ್ಪ ಕಡಿಮೆ ಇರುವಾಗೆ ಊಟ ಮಾಡಿ, ಕಡಿಮೆ ಊಟ ಮಾಡಿ, ಹೆವಿ ಫುಡ್ಡನ್ನು ತಗೋಬೇಡಿ. ಸೊ ಇದಿಷ್ಟು ನೀವು ಮಾಡಬೇಕಾದ್ದು. ಇಮ್ಮಿಡಿಯೇಟಾಗಿ ನೀವು ಹತ್ತಿರದಲ್ಲಿರುವಂತಹ ಹಾಸ್ಪಿಟ್ಲ್ಗಳನ್ನು ಕನ್ಸಲ್ಟ್ ಮಾಡಿ. ಸೊ ಅಥವಾ ನಿಮಗೇನಾದರೂ ಡೌಟ್ಸ್ ಇದ್ದರೆ ನಮಗೆ ಕಾಲ್ ಮಾಡ್ಬೋದು. ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ತ್ಯಾಗರಾಜನಗರ ಬೆಂಗಳೂರು ಅಕ್ಕಪಕ್ಕದಲ್ಲಿರೋರು ಇಮ್ಮಿಡಿಯೇಟಾಗಿ ನಮ್ಮ ಹತ್ರ ಕರ್ಕೊಂಡು ಬಂದ್ರೂ ಅದಕ್ಕೆ ಟ್ರೀಟ್ಮೆಂಟ್ ಸಿಗ್ತದೆ. ಸೊ ಇದಿಷ್ಟು ಲೋ B.Pಗೆ ಲೋ B.P ಯಾವ ಕಾರಣ ಬರ್ತದೆ, ಸೊ ಇದಕ್ಕೆ ಸಿಂಪ್ಟಮ್ಸ್ ಏನು, ಬಂದರೆ ಏನು ಮಾಡಬೇಕು ಅನ್ನೋದನ್ನು ನಿಮಗೆ ವಿವರಣೆ ಕೊಟ್ಟಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆರೋಗ್ಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನಿಮಗೆ B.P, sugar, thyroid, cholesterol, Parkinson's, varicose veins, lumbar spondylitis. Lumbar spondylitis ಅಂದರೆ ಕುತ್ತಿಗೆ ನೋವು, ಲಂಬರ್ ಸ್ಪಾಂಡಿಲೈಟಿಸ್ ಅಂದರೆ ಸೊಂಟ ನೋವು. ಸೊ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂದರೆ ಕುತ್ತಿಗೆ ನೋವು, ಡಿಸ್ಕ್ ಸ್ಲಿಪ್ ಆಗಿರುವಂತಹದ್ದು, ಡಿಸ್ಕ್ ಬಲ್ಜಿಂಗ್ ಆಗಿರುವಂತಹದ್ದು. ದಯವಿಟ್ಟು ಎಲ್ಲೂ ಆಪ್ರೇಷನ್ಗೆಲ್ಲೂ ಹೋಗ್ಕೋಬೇಡಿ, ಆಯಿತಾ? ದಯವಿಟ್ಟು ನನ್ನ ಹತ್ರ ಬನ್ನಿ, ಸರ್ಜರಿ ಇಲ್ಲದೇ. ಅದಕ್ಕೆ ಮತ್ತು ವೇರಿಕೋಸ್ ವೇನ್ಸ್ ಇರಬಹುದು, PCOD, PCOS, irregular period, ನಿಮಗೆ ಬೆನ್ನು ನೋವಿರುವಂತಹವರು, ಮಂಡಿ ನೋವಿರುವಂತಹವರು, ಕುತ್ತಿಗೆ ನೋವಿರುವಂತಹವರು, ಕೈಕಾಲುಗಳಲ್ಲಿ ಸೆಳೆತ ಇರುವಂತಹವರು, ಸಯಾಟಿಕ ಇರುವಂತಹವರು ದಯವಿಟ್ಟು ಆಪ್ರೇಷನ್ ಹೋಗಬೇಡಿ. ನಮ್ಮನ್ನು ಒಂದ್ಸರಿ ಕನ್ಸಲ್ಟ್ ಮಾಡಿ. ವಿತೌಟ್ ಸರ್ಜರಿ, ಆಪ್ರೇಷನ್ ಇಲ್ಲದೆ, ಲಕ್ಷ ಲಕ್ಷ ಖರ್ಚು ಮಾಡದೆ ಕಂಪ್ಲೀಟ್ ನಾನು ನಿಮಗೆ ಕ್ಯೂರ್ ಮಾಡಿಕೊಡ್ತೀನಿ. ಸೊ ಬರಬೇಕಾದ್ರೆ ಸೊ ನಿಮ್ದು ಏನಾದರೂ ರಿಪೋರ್ಟ್ಗಳಿದ್ರೆ ತೊಗೊಬನ್ನಿ. ಸೊ ಅಥವಾ ಇಲ್ಲಿ ಎಕ್ಸ್ರೇ ಬೇಕಾಗ್ತದೆ, MRI scan ಎಲ್ಲ ಏನು ಬೇಕಿಲ್ಲ ನನಗೆ, ಎಕ್ಸ್ರೇ ರಿಪೋರ್ಟ್ ಕೊಟ್ಟರೆ ಅಷ್ಟೇ ಸಾಕು. ಅದನ್ನು ನೋಡಿ ಸೊ ನಿಮಗೆ ಇದಕ್ಕೆ ಸರ್ಜರಿನೇ ಬೇಕಾಗ್ತದಾ ಅಥವಾ ಸರಿ ಮಾಡ್ಬೋದಾ ಅಂಥೇಳಿ 100 ಜನ ನನ್ನ ಹತ್ರ ಪೇಷಂಟ್ ಬಂದರೆ 80 ಜನನ ವಿತೌಟ್ ಸರ್ಜರಿ ಸರಿ ಮಾಡಿಕೊಡ್ತೀನಿ ಅನ್ನೋ ಭರವಸೆ ಕೊಡ್ತಾ ಇದ್ದೀನಿ. ಸೊ ಹಾಗೆಯೇ ನಿಮಗೆ ಯಾವುದೇ ಥರದ ಚರ್ಮ ರೋಗಗಳಿರಬಹುದು, ಅಥವಾ HIV ಇರಬಹುದು, ಕ್ಯಾನ್ಸರ್ ಇರಬಹುದು, ಅಥವಾ ಪ್ಯಾರಾಲಿಸಿಸ್, ಪಾರ್ಶ್ವವಾಯು, ಲಕ್ವದಂತಹ ಪೇಷಂಟ್ಗಳಿರಬಹುದು. ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ 8-10 ಕಡೆ ತೋರಿಸ್ಕೊಂಡು ಅಧ್ವಾನ ಮಾಡಿಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಬರಬೇಡಿ. ಆಲ್ಮೋಸ್ಟ್ ನನ್ನ ಹತ್ರ ಬರೋರೆಲ್ಲ ಈ ಥರದವ್ರೇ, ಕೊನೆಯಲ್ಲಿ ಎಲ್ಲ ಕಡೆ ಸುತ್ತಕೊಂಡು ಫೈನಲ್ ಸ್ಟೇಜ್ನಲ್ಲಿ ಬರ್ತೀರಿ. ದಯವಿಟ್ಟು ಮೊದಲೇ ಬನ್ನಿ ಅಂತ ಹೇಳ್ತಾ ನಾನು ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೊ ಪ್ರಯೋಜನ ಪಡ್ಕೊಳ್ಳಿ. ನಾನಿರುವುದೇ ನಿಮಗಾಗಿ. ಸೊ ಜನಸೇವೆಯೇ ಜನಾರ್ದನ ಸೇವೆ. ನಾವೇನು ತುಂಬ ನಿಮಗೆ ಎಕ್ಸ್ಪೆನ್ಸಿವ್ ಚಾರ್ಜ್ಗಳು ಮಾಡೋದಿಲ್ಲ. ಸೊ ಹಾಗಾಗಿ ನಾವು ಮನೆಯಲ್ಲೇ ಕ್ಲಿನಿಕ್ ಇಟ್ಕೊಂಡಿರೋದು. ಸೊ ಹೊರಗಡೆ ಕೂಡ ಸರ್ವಿಸ್ ಇದೆ. ಸೊ ನಿಮಗೆ ಅಲ್ಲಿ ಬೇಕು ಅಂದರೆ ಅಲ್ಲೇ ಸರ್ವಿಸ್ ಸಿಗ್ತದೆ. ಕೆಲವೊಂದು ಕಾಯಿಲೆಗಳಿಗೆ ನಿಮ್ಮ ಮನೆಯಲ್ಲೇ ಬಂದು ಸರ್ವಿಸ್ ಕೊಡಿ ಅಂದರೆ ಅಲ್ಲೂ ಕೊಡ್ತೀವಿ, ಅಥವಾ ನಮ್ಮ ಒಂದು ಕ್ಲಿನಿಕ್ಗೆ, ಮನೆಯಲ್ಲೇ ಕ್ಲಿನಿಕ್ ಇದೆ, ಇಲ್ಲಿ ಬಂದು ಸರ್ವಿಸ್ ತೊಗೋಬೋದು. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಸೊ ನಮ್ಮದು ಅಡ್ರೆಸ್ ಬಂದು ತ್ಯಾಗರಾಜನಗರ, ಬೆಂಗಳೂರು. ಲೊಕೇಶನ್ ಬೇಕಾದರೆ ಕಳಿಸ್ಕೊಡ್ತೀನಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.